ಕರ್ನಾಟಕ ಹಿಂದುಳಿದ ವರ್ಗಗಳ ಅತಿ ಹಿಂದುಳಿದ ವರ್ಗ ಮಹಾಮಂಡಲದ ವತಿಯಿಂದ ಮುಂಬರತಕ್ಕಂತಹ ಲೋಕಸಭಾ ಚುನಾವಣೆ ಹಾಗೂ ಜೂನ್ನಲ್ಲಿ ನಡೆಯತಕ್ಕಂತಹ ವಿಧಾನ ಪರಿಷತ್ತಿನ ಪದವೀಧರರ ಕ್ಷೇತ್ರದಲ್ಲಿ ಹಿಂದುಳಿದ ಸಮಾಜಗಳಿಗೆ ಹೆಚ್ಚಿನ ಆದ್ಯತೆಯನ್ನು ಕೊಡಬೇಕು ಅಂತೇಳಿ ಆಗ್ರಹಿಸಿ ಭಾರತೀಯ ಜನತಾ ಪಕ್ಷದಲ್ಲಿ ಮುಖಂಡ ವರಿಷ್ಠರಲ್ಲಿ ನಾವು ಆಗ್ರಹಿಸ್ತಾ ಇದ್ದೇವೆ. ಇವತ್ತು ನಿಮ್ಗೆ ಗೊತ್ತಿರ್ಬೋದು, ಹಿಂದುಳಿದ ಸಮಾಜ ಸುಮಾರು ಸುಮಾರು ಅರವತ್ತರಷ್ಟು ಸಂಖ್ಯೆಯನ್ನು ಎಲ್ಲ ಕಡೆ ಕಾಣ್ತೇವೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಬಹಳಷ್ಟು ಜಿಲ್ಲೆಗಳಲ್ಲಿ ಹಿಂದುಳಿದ ಸಮಾಜಗಳಿಗೆ ಅವಕಾಶ ಸಿಗಲಿಲ್ಲ. ಇನ್ನೂರೈದು ಜಾತಿಗಳಿದ್ದರೂ ಸಹ ಹಿಂದೂ ಜಾತಿಗಳ ಜಾತಿಗಳು ಒಟ್ಟಾಗಿ ನಲವತ್ತೈದಕ್ಕೂ ಹೆಚ್ಚು ಮತದಾರರ ಶೇಕಡವಾರು ನಾವು ಕಾಣ್ತೇವೆ. ಇವತ್ತು ಬಾಬು ಪತ್ತರ್ ಅವರು, ನಂಜುಂಡ ಪ್ರಸಾದ್ ಅವರು, ರಿಸರ್ಚ್ ಆ್ಯಂಡ್ ಪಾಲಿಸಿಯ ಪ್ರೊಫೆಸರ್ ರಾಮಾಚಾರ್ಯರು, ನಾವೆಲ್ಲ ಆಗ್ರಹಿಸೋದೇನೆಂದರೆ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷದಿಂದ ನಾಲ್ಕು ಸೀಟುಗಳನ್ನು ಕೊಡಬೇಕು. ಬೆಂಗಳೂರಿನಲ್ಲೊಂದು, ತುಮಕೂರು, ಚಿಕ್ಕಬಳ್ಳಾಪುರ, ಹಾವೇರಿ, ಕೊಪ್ಪಳ ಮತ್ತು ಇನ್ನಿಲ್ಲಿ ಕನಿಷ್ಠ ನಾಲ್ಕು ಕೊಡಬೇಕು ಅಂತಕ್ಕಂಥದ್ದು. ಯಾಕಂದರೆ S C S T reservation automatically ಬರ್ತದೆ. ಮತ್ತು ವಿಧಾನ ಪರಿಷತ್ನಲ್ಲಿ ವಿಶ್ವಕರ್ಮ ಸಮಾಜದಲ್ಲಿ ನಮ್ಮ ಈ ಒಂದು ವಲಯದಲ್ಲಿ ಬಹಳ ಪ್ರಬಲವಾಗಿ ಚಾರ್ಟೆಡ್ ಅಕೌಂಟೆಂಟ್ ಆಗಿ ಪದವೀಧರರ ಪರವಾಗಿ ಧ್ವನಿಯಾಗಿರ್ತಕ್ಕಂಥ, ಅವರ ಬಗ್ಗೆ ಹೋರಾಟವನ್ನು ಮಾಡ್ತಾ ಇರ್ತಕ್ಕಂಥ ಮತ್ತು ಚಾರ್ಟೆಡ್ ಅಕೌಂಟೆಂಟ್ ಅಸೋಸಿಯೇಷನ್ ಅಧ್ಯಕ್ಷ ಕೆಲಸ ಮಾಡ್ತಿರೋ ನಂಜುಂಡ ಪ್ರಸಾದ್ ಅವರಿದ್ದಾರೆ. ಅವರು ಪ್ರಬಲವಾದಂಥ ಆಕಾಂಕ್ಷಿ, ಅವ್ರನ್ನ ಪರಿಗಣಿಸಬೇಕು. ಈಗ ನೇರ ಚುನಾವಣೆಯಲ್ಲಿ ವಿಶ್ವಕರ್ಮ ಸಮಾಜದವ್ರಿಗೆ ಸಿಕ್ಕಿಲ್ಲ, ಕೊಡಬೇಕು ಅಂತಕ್ಕಂಥ ಆಗ್ರಹವನ್ನು ಇಡ್ತಾ ಇದ್ದೇವೆ. ಒಟ್ಟಾರೆಯಾಗಿ ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರಗಳಲ್ಲಿ, ಪ್ರತಿಯೊಂದು ಲೋಕಸಭಾ ಕ್ಷೇತ್ರಗಳಲ್ಲಿ ಹಿಂದುಳಿದ ಸಮಾಜಗಳ ಮತಗಳು ನಿರ್ಣಾಯಕ. ನರೇಂದ್ರ ಮೋದಿಯವ್ರ ಜೊತೆಲಿದ್ದೇವೆ, ನರೇಂದ್ರ ಮೋದಿಯವರನ್ನು ಬೆಂಬಲಿಸ್ತೇವೆ. ಜೊತೆಯಲ್ಲಿ ಹಿಂದುಳಿದ ಸಮಾಜಕ್ಕೆ ಸಾಮಾಜಿಕ ನ್ಯಾಯ ಕೊಡಬೇಕು, ಅವಕಾಶವನ್ನು ಕಲ್ಪಿಸಬೇಕು. ಕಳೆದ ಬಾರಿ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಲ್ಲಿ ಸಿಗಬೇಕಾದಂಥ ಅವಕಾಶ ಸಿಕ್ಕಿಲ್ಲ, ಹಿಂದುಳಿದವರ ಪ್ರಾತಿನಿಧ್ಯ ಸಿಕ್ಕಿಲ್ಲ, ನಿರೀಕ್ಷಿತ ಮಟ್ಟದಲ್ಲಿ ಆಗಿಲ್ಲ. ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರ ನಾಲ್ಕನ್ನು ಕನಿಷ್ಠ ಕೊಡಬೇಕು ಅಂತ ನಮ್ಮ ಆಗ್ರಹ. ಬೆಂಗಳೂರು ಉತ್ತರದಲ್ಲಿ ನಾನು ಒಬ್ಬ ಪ್ರಬಲ ಆಕಾಂಕ್ಷಿಯಾಗಿದ್ದೇನೆ, ಅವಕಾಶವನ್ನು ಕಲ್ಪಿಸ್ಕೊಡ್ಬೇಕು ಅಂತಕ್ಕಂಥ ಆಗ್ರಹವನ್ನು ಸಹ ನಾನು ವರಿಷ್ಠರಲ್ಲಿ ಹೇಳಿದ್ದೇನೆ, ಮನವಿಯನ್ನು ಮಾಡ್ತಾ ಇದ್ದೇನೆ. ಯಾಕಂದರೆ ಎರಡು ಬಾರಿ ವಿಧಾನಸಭಾ ಸದಸ್ಯನಾಗಿ, ಮೂರು ಬಾರಿ ಬೆಂಗಳೂರು ಮಹಾನಗರ ಪಾಲಿಕೆಯ ಸದಸ್ಯನಾಗಿ, ಆರು ಬಾರಿ ವಿಧಾನಸಭೆಗೆ ಸ್ಪರ್ಧೆ ಮಾಡತಕ್ಕಂಥ ಅನುಭವ ನಂದಾಗಿದೆ. ಸಮಾಜದಲ್ಲಿ ಮತ್ತು ರಾಜ್ಯದಲ್ಲಿ ಮತ್ತು ಕ್ಷೇತ್ರದಲ್ಲಿ ಜನಗಳ ನಾಡಿ ಮಿಡಿತಕ್ಕೆ ತಕ್ಕ ಹಾಗೆ ಹೋರಾಟಗಳಿರ್ಬೋದು, ಕೆಲಸ ಕಾರ್ಯಗಳಿರ್ಬೋದು ಮಾಡೋದ್ರಿಂದ ನಾನು ಸ್ವಲ್ಪ ಪ್ರಬಲ ಆಕಾಂಕ್ಷಿ. ಈ ಸಂದರ್ಭದಲ್ಲಿ ಅವಕಾಶವನ್ನು ನೀಡಬೇಕು ಅಂತಕ್ಕಂಥ ನನ್ನ ಆಗ್ರಹ.